ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಬಹಳ ರುಚಿಯಾಗಿರುವಂತಹ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಸುಲಭವಾಗಿ ಬೇಗ ಮಾಡುವಂತಹ ರೆಸಿಪಿ ಇದು. ಅಂದರೆ ನಿಮಗೆ ಅಕ್ಕಿ ಎಲ್ಲ ನೆನೆ ಹಾಕಿಲ್ಲ ಅಂತಂದರೆ ಲೇಟ್ ಆಗುತ್ತೆ ಬೆಳಗ್ಗೆ, ಅಂದರೆ ಅರ್ಜೆಂಟಿಗೆ ಧಾರಾಳವಾಗಿ ಮಾಡ್ಬೋದು. ತುಂಬ ರುಚಿಯಾದಂತಹ ಆರೋಗ್ಯಕರವಾದಂತಹ ಬ್ರೇಕ್ಫಾಸ್ಟು ರೆಸಿಪಿ ಇದು. ಅಂದರೆ ಮೆಂತ್ಯ ಸೊಪ್ಪು ಮತ್ತು ರವೆನ ಸೇರಿಸ್ಕೊಂಡು ಮಾಡಿರುವಂತಹ ರೊಟ್ಟಿ. ಮೆಂತ್ಯ ಸೊಪ್ಪು ಈಗ ಚಳಿಗಾಲದಲ್ಲಿ ಸುಲಭವಾಗಿ ಸಿಗುತ್ತೆ, ಚೆನ್ನಾಗಿರೋದು ಸಿಗುತ್ತೆ ಹೊರಗಡೆ. ಅದನ್ನು ರವೆ ಜೊತೆ ಸೇರಿಸ್ಕೊಂಡು ಮಾಡಿರುವಂಥ ರೊಟ್ಟಿ ತುಂಬ ರುಚಿಯಾಗತ್ತೆ ಸ್ನೇಹಿತರೆ ಇದು. ಆ ಮೆಂತ್ಯ ಸೊಪ್ಪಿನ ಪರಿಮಳ ಮತ್ತು ರವೆ ಸೇರಿಸ್ಬಿಟ್ಟು ಗರಿ ಗರಿನೂ ಆಗಿರುತ್ತೆ, ರುಚಿನೂ ಆಗುತ್ತೆ. ಇದು ಚಟ್ನಿ ಜೊತೆ ಎಲ್ಲ ತಿನ್ಬೋದು, ಚಟ್ನಿ ಸಾಂಬಾರೆಲ್ಲ ಸೇರಿಸ್ಕೊಂಡು ಯಾವ್ದ್ರ ಏನು ಇಲ್ಲದೇನೂ ತಿನ್ನೋಕ್ಕಾಗತ್ತೆ. ಒಳ್ಳೆ ಪರಿಮಳ ಕೊಡುತ್ತೆ. ಮೆಂತ್ಯ ಸೊಪ್ಪಿಗೆ ಅದರದ್ದೇ ಆದ ಒಂದು ಪರಿಮಳ ಇರುತ್ತಲ್ವ, ಆ ಪರಿಮಳ ರುಚಿನೂ ಬರುತ್ತೆ. ತುಂಬ ಚೆನ್ನಾಗಿ ಆಗುತ್ತೆ ಇದು. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಸುಲಭವಾಗಿ ಮಾಡುವಂತಹ ತಿಂಡಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನೀಗ ರವೆ ನೆನೆ ಹಾಕ್ತಾಯಿದ್ದೀನಿ. ಮೂರು ಗ್ಲಾಸ್ ರವೆ ನೆನೆ ಹಾಕ್ತಾಯಿದ್ದೀನಿ. ಇದು ಬಾಂಬೆ ರವೆ, ನಾರ್ಮಲ್ ಉಪ್ಪಿಟ್ಟು ರವೆ ಅಂತ ಹೇಳ್ತೀವಲ್ವ, ಮೀಡಿಯಮಿಂದು, ಅದನ್ನು ತಗೊಂಡಿದ್ದೀನಿ ಬಾಂಬೆ ರವೆ. ನೀವು ಚಿರೋಟಿ ರವೆಯನ್ನು ತಗೊಳ್ಳೋದಾದರೆ ತಗೋಬಹುದು. ನಾನಿಲ್ಲಿ ಬಾಂಬೆ ರವೆ ತಗೊಂಡಿದ್ದೀನಿ. ಬಾಂಬೆ ರವೆನೂ ಚೆನ್ನಾಗಿ ಆಗತ್ತೆ. ಇದನ್ನು ಈಗ ಕಸ ಎಲ್ಲ ಇದ್ದರೆ ಬೇಕಾದ್ರೆ ಒಂದು ಸಾರಿ ನೀರು ಹಾಕಿಬಿಟ್ಟು ಚೆಲ್ಲಿಬಿಡಿ, ಕಸ ತುಂಬ ಇದ್ದರೆ. ಇಲ್ಲಾಂದರೆ ಸ್ವಲ್ಪ ನೀರು ಹಾಕಿ ನೆನೆಯೋಕೆ ಇಟ್ಬಿಡಿ. ನೀರು ಹಾಕಿ ಚೆಲ್ಲಿದರೆ ತೊಳೆದ್ಬಿಟ್ರೆ ಮತ್ತೆ ಹೆಚ್ಚು ನೀರು ಹಾಕಬೇಡಿ. ಅಂದರೆ ಸ್ವಲ್ಪ ಕಡಿಮೆ ನೀರು ಹಾಕಿ ನೆನೆಸ್ಬೇಕು ಒಟ್ಟು. ನೀವು ಹೇಗೆ ಆದರೂ ಮಾಡಿ, ಅಂದರೆ ಹೆಚ್ಚು ನೀರು ಹಾಕೋದು ಬೇಡ. ರೊಟ್ಟಿ ಮಾಡೋದು ನಾವು, ದೋಸೆ ಅಲ್ಲ. ದೋಸೆ ಆದರೆ ನೀರು ಹೆಚ್ಚಾದರೆ ಪರವಾಗಿಲ್ಲ, ಇದು ರೊಟ್ಟಿ ಮಾಡೋದಾದ್ರಿಂದ ಗಟ್ಟಿ ಇರಬೇಕಲ್ವ ಹಿಟ್ಟು, ಅದಕ್ಕೆ ನೆನೆಯೋಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡು ಜಸ್ಟ್ ಒದ್ದೆ ಆಗುವಷ್ಟು ನೀರು ಹಾಕ್ಕೊಂಡು ಹೀಗೆ ಇಟ್ಟಿರಿ. ಒದ್ದೆಯಾಗಿ ಒಂದು ಸ್ವಲ್ಪ ಮುಳುಗೋಷ್ಟು, ಅಂದರೆ ಮುಳುಗೋದು ಅಂತಲ್ಲ, ಒದ್ದೆ ಆಗುವಷ್ಟು ಅಂತ ಹೇಳ್ಬೋದು, ಅಷ್ಟೇ ಇಟ್ಟರೆ ಸಾಕು. ಅದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಇಟ್ಟಿರಿ. ಆವಾಗ ಅದು ನೆನೆದು ದೊಡ್ಡಾಗಿ ಗಟ್ಟಿಯಾಗತ್ತೆ ನೋಡಿ. ನೀರೆಲ್ಲ ಇಳ್ಕೊಂಡಿದೆ, ಇದು ಹಿಂಗಿದೆ, ಗಟ್ಟಿ ಬಂದಿದೆ, ನೆಂದಿದೆ, ಚೆನ್ನಾಗಿ ಮೆತ್ತಗಾಗಿದೆ, ರವೆ ಮೆತ್ತಗಾಗತ್ತೆ. ಒಂದು ಹದಿನೈದು ನಿಮಿಷ ಇಡಬೇಕು, ಇಲ್ಲಾಂದರೆ ಗಟ್ಟಿ ಆಗತ್ತಲ್ವ, ಅದಕ್ಕೆ ಗಟ್ಟಿ ಇರುತ್ತೆ ಅದು. ನೆಂದಾಗ ಮೆತ್ತಗಾಗಿರುತ್ತೆ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಒಂದು ಹಸಿಮೆಣಸಿನ್ಕಾಯಿ ಹಾಕಿರೋದು, ಒಂದು ಇಂಚು ಶುಂಠಿ, ಒಂದು ದೊಡ್ಡ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಆಗುತ್ತೆ ಇದೆಲ್ಲ ಹಾಕ್ಕೊಂಡ್ರೆ, ಮಸಾಲೆ ಎಲ್ಲ ಹಾಕಿದಾಗ ಚೆನ್ನಾಗಿ ಬರುತ್ತೆ. ಈಗ ಕಟ್ ಮಾಡಿದ ಒಂದು ಕಟ್ನಷ್ಟು ಚಿಕ್ಕ ಕ ಒಂದು ಕಟ್ನಷ್ಟು ಚಿಕ್ಕದಾಗಿ ಕಟ್ ಮಾಡಿ ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ತುಂಬ ರುಚಿಯಾಗತ್ತೆ.
ಅಂದರೆ ಆ ಮೆಂತ್ಯ ಸೊಪ್ಪಿಗೆ ಅದರದ್ದೇ ಆದೊಂದು ಅರೋಮ, ಅದರದ್ದೇ ಆದೊಂದು ಪರಿಮಳ ಇದೆ ನೋಡಿ, ಅದು ರುಚಿ ಕೊಡತ್ತೆ ಇದಕ್ಕೆ. ಚೆನ್ನಾಗಿ ಒಂದು ಕಟ್ಟು ಸರಿಯಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ ಮೂರು ಗ್ಲಾಸ್ ರವೆಗೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ ಈಗ ಇದಕ್ಕೆ. ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಬೇರೆ ನೀರು ಹಾಕಬೇಡಿ, ಯಾಕೆಂದರೆ ರವೆನಲ್ಲೇ ಇದೆಯಲ್ವ, ಅದು ಮೆತ್ತಗಾಗಿದೆ ಈಗ. ಅದನ್ನು ಇದರ ಜೊತೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀವು. ನೀರೆಲ್ಲ ಸೇರ್ಸೋಕ್ಕೆ ಹೋಗಬೇಡಿ, ನೀರು ಜಾಸ್ತಿ ಆದರೆ ರೊಟ್ಟಿ ಮಾಡೋದು ಕಷ್ಟ ಆಗುತ್ತೆ. ಆದ್ದರಿಂದ ನಾವು ದೋಸೆ ಎಲ್ಲ ರೊಟ್ಟಿ ಮಾಡೋದಲ್ವ, ಆದ್ದರಿಂದ ಚಿರೋಟಿ ರವೆ ಆದರೆ ಅಂತೂ ಇನ್ನೂ ಕಡಿಮೆ ನೀರು ಸಾಕಾಗ್ಬೋದು ನನ್ನ ಅಂದಾಜು. ನಾನು ಮಾಡಿಲ್ಲ, ನಾನು ಈಗ ಉಪ್ಪಿಟ್ಟು ರವೆಯಲ್ಲಿ ಮಾಡಿದ್ದು. ಉಪ್ಪಿಟ್ಟು ರವೆಯಲ್ಲಿ ತುಂಬ ಚೆನ್ನಾಗಿ ಆಗುತ್ತೆ ಇದು. ನೋಡಿ, ಈ ಥರ ಈ ಹದಕ್ಕೆ ಕಲಸಿ ಇಟ್ಟಿದ್ದೀನಿ. ಇದರಲ್ಲಿ ನಾವು ತೆಗೆದು ರೊಟ್ಟಿ ಹಚ್ಚೋಕ್ಕೆ ಬರಬೇಕು. ನೋಡಿ, ಈಗ ನಾನು ಬಟರ್ ಪೇಪರ್ ತೊಗೊಂಡಿನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಉಜ್ಜಿ ಫುಲ್ಲು ಎಣ್ಣೆ ಇದು ಜಿಡ್ಡು ಮಾಡ್ಕೊಳ್ತಾ ಇದ್ದೀನಿ ಒಂದು ಸರಿಗೆ. ನೀವು ಡೈರೆಕ್ಟಾಗಿ ಬೇಕಾದ್ರೂ ಹೆಂಚಿಗೆ ಹಾಕ್ಕೋಬೋದು, ಅದು ಕಷ್ಟ ಸ್ವಲ್ಪ, ಇದಾದರೆ ಸುಲಭ. ನಿಮಗೆ ಬಾಳೆಲೆ ಇದ್ದರೆ ತುಂಬ ಒಳ್ಳೆಯದು. ಊರಲ್ಲಿ ಹಳ್ಳಿಗಳಲ್ಲೆಲ್ಲ ಬಾಳೆಲೆ ಇದ್ದರೆ ಅದು ತುಂಬ ಒಳ್ಳೆಯದು. ಬಾಳೆಲೆಗೆ ಹಾಕಿ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ಕೈಯಲ್ಲಿ ಈ ಥರ ತೆಳ್ಳಗೆ ಮಾಡ್ಕೊಳ್ಳಿ. ಹಿಟ್ಟು ಬೇಕು ಅಂದರೆ ಕಡಿಮೆ ಆಯಿತು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ, ಸೇರಿಸ್ಕೊಳ್ಳಿ. ನೀರು ಹೆಚ್ಚಿದರೆ ಅದು ಸ್ವಲ್ಪ ತೆಳ್ಳಗೆ ಬೇಗ ಆಗುತ್ತೆ. ತುಂಬ ತೆಳ್ಳಗೆ ಮಾಡೋದು ಬೇಡ, ತುಂಬ ಅಂತ ತೆಳ್ಳಗೆ ಮಾಡೋದು ಬೇಡ, ಬೇರೆ ಬೇರೆ ಆಗಿಬಿಡತ್ತೆ ಅದು, ಅಲ್ಲಿ ಓಪನ್ ಆಗಿಬಿಡತ್ತೆ. ನೀರು ಬೇಕು ಅಂದರೆ ಸ್ವಲ್ಪ ಹೆಚ್ಚು ಹಿಟ್ಟು ಸೇರಿಸ್ಕೊಂಡು ಮಾಡಿ, ತುಂಬ ತೆಳ್ಳಗೇನೂ ಬೇಡ, ಹಾಗಂತ ತುಂಬ ದಪ್ಪನೂ ಬೇಡ. ಕೈಯಲ್ಲಿ ಈ ಥರ ಹಚ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ. ಚೆನ್ನಾಗಿ ಈ ಥರ ಕೈಯಲ್ಲಿ ಹಚ್ಕೊಂಡ್ರೆ ಆಯಿತು. ತುಂಬ ಸುಲಭವಾಗಿ ಮಾಡ್ಬೋದು ನೀವು ಇದರಲ್ಲಿ. ಬಾಳೆಲೆ ಇದ್ದರೆ ಚೆನ್ನಾಗಿ ಆಗತ್ತೆ ಇದು. ನಮಗೆ ಇಲ್ಲಿ ಸಿಟೀಲಿ ಬಾಳೆಲೆ ಇಲ್ಲ, ಅದಕ್ಕೆ ಬಟರ್ ಪೇಪರನ್ನು ಉಪಯೋಗಿಸ್ತೀನಿ. ನೋಡಿ, ಈಗ ಹೆಂಚು ಕಾಯಕ್ಕಿಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಅದಕ್ಕೆ ಮೊದಲೇ, ಇಲ್ಲಾಂದರೆ ಏಳಲ್ಲ ಅಂತ. ಇದಕ್ಕೆ ಹಾಕ್ಕೊಂಬೇಡಿ ಉಲ್ಟಾ ಬಟರ್ ಪೇಪರ್ ಸಹಿತ. ಸ್ವಲ್ಪ ಕೈಯಲ್ಲಿ ಈ ಥರ ಉಜ್ಜಿದ್ರೆ ಮೇಲಿಂದ ಈ ಥರ ತಟ್ಕೊಂಡ್ರೆ ತೆಗಿಯೋಕ್ಕೆ ಬರುತ್ತೆ. ಸೈಡನ್ನು ಸ್ವಲ್ಪ ಈ ಥರ ಉಜ್ಕೋಬೇಕು, ಸೈಡ್ ಉಜ್ಕೋಬೇಕು, ಆವಾಗ ಬರುತ್ತೆ, ತೆಗಿಯೋದು ಬರುತ್ತೆ. ಈ ಥರ ನೋಡಿ, ಈ ಥರ ಮಾಡಿದರೆ ಬರುತ್ತೆ. ಅದು ಬೇಯೋಷ್ಟು ಹೊತ್ತು ಸಿಮ್ಮಲ್ಲೇ ಇಟ್ಕೊಂಬಿಡಿ, ಸ್ವಲ್ಪ ಮೀಡಿಯಮ್ ಫ್ಲೇಮು ಇದ್ದರೂ ಸಾಕು, ಹೈ ಫ್ಲೇಮ್ ಮಾತ್ರ ಇಡಬೇಡಿ, ಸೀದೋಗುತ್ತೆ. ಅದು ಬೇಯೋಷ್ಟು ಹೊತ್ತು ಇರಲಿ. ಅಷ್ಟೊತ್ತಲ್ಲಿ ನಿಮಗೆ ಇನ್ನೊಂದು ರೊಟ್ಟಿ ಮಾಡೋಕ್ಕಾಗತ್ತೆ. ಅದು ಬೇಯೋಷ್ಟು ಹೊತ್ತಲ್ಲಿ ಇನ್ನೊಂದು ರೊಟ್ಟಿ ಅದರಲ್ಲಿ ಮಾಡಿಟ್ಟಿರ್ತೀನಿ. ಬೇಕು ಅಂದರೆ ಮುಚ್ಚಿ ಬೇಯಿಸ್ಕೋಬೋದು, ಮುಚ್ಚಿದರೆ ಚೆನ್ನಾಗಿ ಬೇಯುತ್ತೆ, ಎರಡು ಕಡೆಯೂ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರ ನಾನು ಫಸ್ಟಿಗೆ ಮುಚ್ಚಿಲ್ಲ, ಅದಕ್ಕೆ ಈ ಥರ ಇದೆ. ಇನ್ನೂ ಸ್ವಲ್ಪ ಹೊತ್ತು ಬೇಯಿಸ್ಬೋದು, ಏಳೋದು ಸ್ವಲ್ಪ ನಿಧಾನ ಆದರೆ, ಆದರೂ ಏಳತ್ತೆ, ಇದು ಚೆನ್ನಾಗಿ ಏಳತ್ತೆ. ನೋಡಿ, ಸ್ವಲ್ಪ ಹೊತ್ತು ಹೆಚ್ಚು ಕಾಯಕ್ಕೆ ಇಟ್ಬಿಟ್ಟು ಅದನ್ನು ನಿಧಾನವಾಗಿ ತಿರುವಿ ಹಾಕಿ, ತಿರುವಿ ಹಾಕಿದ ಮೇಲೆ ಈ ಕಡೆ ಎಣ್ಣೆ ಹಾಕಿ ಹಾಕ್ಕೊಳ್ಳಿ. ಆ ಕಡೆ ಬೆಂದಿಲ್ವಲ್ಲ, ಅದು ಬೇಯಲಿ. ಮತ್ತು ಅದಕ್ಕೂ ಎಣ್ಣೆ ಹಾಕಿ ತಿರುವಿ ಹಾಕಿ, ಎರಡು ಕಡೆ ಎಣ್ಣೆ ಹಾಕಿ ತಿರುವಿ ಬೇಯಿಸ್ಕೊಂಡ್ರೆ ಆಯಿತು. ಮೀಡಿಯಮ್ ಫ್ಲೇಮಲ್ಲಿ ಮಾತ್ರ ಬೇಯಿಸಿ, ಬೇಗ ಆಗಬೇಕು ಅಂತ ಹೈ ಫ್ಲೇಮಲ್ಲಿ ಮಾಡಿದರೆ ಸೀದೋಗುತ್ತೆ, ಅದು ಚೆನ್ನಾಗಿ ಆಗಲ್ಲ, ಬೇಯಲ್ಲ ಒಳಗಡೆ.
ತುಂಬ ಸುಲಭವಾಗಿ ಮಾಡುವಂತಹ ತಿಂಡಿ ಇದು. ನೋಡಿ, ಈ ಥರ ತಿರುವಿ ಹಾಕಿ, ತಿರುವಿ ಹಾಕಿದ ಮೇಲೆ ಈ ಕಡೆಗೂ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳಿ. ನಾನಿದು ಚಪಾತಿ ಹೆಂಚಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೀವು ನಾರ್ಮಲ್ ದೋಸೆ ಹೆಂಚಲ್ಲಿ ಮಾಡ್ಕೋಬೋದು. ನಾನು ಯಾಕೆ ಮಾಡ್ತಿಲ್ಲ ಅಂದರೆ ಅದು ದೋಸೆ ಹೆಂಚಲ್ಲಿ ಮಾಡಿದರೆ ನನಗೆ ದೋಸೆ ಏಳಲ್ಲ ನನ್ನ ಹೆಂಚಲ್ಲಿ. ನಾಳೆ ನಾನು ನೀರು ದೋಸೆ ಮಾಡೋಳಿದ್ದೀನಿ, ಅದರಿಂದ ಅದು ಮತ್ತೆ ನೀರು ದೋಸೆಗೆ ಏಳಲ್ಲ. ಎಷ್ಟೇ ಚೆನ್ನಾಗಿ ತೊಳೆದ್ರು ಏನೇ ಮಾಡಿದರೂ ಅದು ಏಳಲ್ಲ ಕೆಲವು ಸರಿ. ಈ ಥರದ್ದು ಮಾಡಿದರೆ ಅಂದರೆ ರವೆ, ರಾಗಿ, ಈಗ ಮೊದಲೇ ನಾನು ಮೊನ್ನೆ ಒಂದಿನ ರಾಗಿ ಮಾಡಿದ್ದೀನಿ ಅದರಲ್ಲಿ, ಅದರಿಂದ ನಾಳೆ ಏಳೋದು ಸ್ವಲ್ಪ ಕಷ್ಟನೇ ನೀರು ದೋಸೆ. ಅದ್ರ ಜೊತೇಲಿ ಇದನ್ನು ಮಾಡಿದ್ರಂತೂ ತುಂಬ ಕಷ್ಟ ಆಗುತ್ತೆ. ರವೆ ಮತ್ತು ಗೋಧಿ, ರಾಗಿ ಇದೆಲ್ಲ ಹೆಂಚಲ್ಲಿ ಮಾಡಿದರೆ ಆಮೇಲೆ ದೋಸೆ, ನೀರು ದೋಸೆಗೆ ತುಂಬ ಕಷ್ಟ ಆಗುತ್ತೆ ಏಳೋದು. ಉದ್ದಿನ ದೋಸೆ ಆದರೂ ಏಳ್ಬೋದು, ನೀರು ದೋಸೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅದರಲ್ಲಿ ಮಾಡಿಲ್ಲ, ಇದು ಚಪಾತಿ ಹೆಂಚಲ್ಲಿ ಮಾಡಿದ್ದೀನಿ. ನೀವು ಬೇಕು ಅಂದರೆ ನಿಮ್ಮ ತ ಹೆಂಚಲ್ಲಿ ಏಳತ್ತೆ ಅಂದರೆ ನೀವು ದೋಸೆ ಹೆಂಚಲ್ಲೇ ಮಾಡ್ಕೊಳ್ಳಿ. ಈ ರೊಟ್ಟಿಗಳೆಲ್ಲ ಅದು ಇದು ರೊಟ್ಟಿ ಅಲ್ವ, ಅದು ಬೇರೆ ಇನ್ನೊಂದು ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಅದನ್ನು ತೆಗೆದುಬಿಟ್ಟು ಈ ಥರ ಹಾಕ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಸೈಡ್ ಈ ಥರ ಉಜ್ಜಿಕೊಂಡು ತೆಗಿಬೇಕು ನೀವು. ನೋಡಿ, ಚೆನ್ನಾಗಿ ಬರುತ್ತೆ. ನೀವು ಡೈರೆಕ್ಟು ಹೆಂಚಿಗೆ ಹಂ ಇದು ಮಾಡ್ಬೋದು, ಏನು ಹಾಕಿ ಹಿಟ್ಟು ಹಾಕಿ ಕೈಯಲ್ಲಿ ತಟ್ಬೋದು. ಅದು ಸ್ವಲ್ಪ ಕಷ್ಟ, ಕೈ ಬಿಸಿ ಆಗೋ ಚಾನ್ಸಸ್ ಇರುತ್ತೆ, ಅಭ್ಯಾಸ ಇರೋರ್ಗೆ ಆಗತ್ತೆ, ಇಲ್ಲಾಂದರೆ ಕಷ್ಟ ಆಗುತ್ತೆ. ನೋಡಿ, ಮುಚ್ಚಿ ಇಟ್ಟರೆ ನೋಡಿ ಎರಡು ಕಡೆಯೂ ಚೆನ್ನಾಗಿ, ಈ ಕಡೆಯೂ ಚೆನ್ನಾಗಿ ಬೆಂದಿರತ್ತೆ ನೋಡಿ, ಹಸಿ ಅಂಶ ಹೋಗಿರತ್ತೆ. ಇನ್ನೀಗ ತಿರುವಿ ಹಾಕಿದರೆ ಆಯಿತು, ಬೇಗ ಆಗುತ್ತೆ, ಸ್ವಲ್ಪ ಬೇಗ ಆಗುತ್ತೆ. ನೋಡಿ, ಸ್ವಲ್ಪ ನಿಧಾನ ಮಾಡಬೇಕು, ಮೆತ್ತಗಿರುತ್ತೆ. ನೀರು ಹೆಚ್ಚಾಗಿದ್ದರೆ, ನೀರು ಕಡಿಮೆ ಇದ್ದರೆ ಸ್ವಲ್ಪ ಬೇಗ ಏಳುತ್ತೆ, ಆದರೆ ಗಟ್ಟಿ ಗಟ್ಟಿ ಆಗುತ್ತೆ. ನೀರು ಚೆನ್ನಾಗಿದ್ದರೆ ಮೆತ್ತಗಿರುತ್ತೆ ದೋಸೆ ರೊಟ್ಟಿ. ಈ ರೊಟ್ಟಿಗಳೆಲ್ಲ ದೋಸೆ ಹೆಂಚಲ್ಲಿ ಮಾಡಿದರೆ ನಮ್ಮ ಕಡೆ, ನಮ್ಮ ಭಾಷೆಯಲ್ಲಿ, ಹವ್ಯಕ ಭಾಷೆಯಲ್ಲಿ ಅದನ್ನು ಗಾರು ಕಟ್ಟೋದು ಅಂತ ಹೇಳ್ತೀವಿ. ಗಾರು ಕಟ್ಟಿದರೆ ದೋಸೆ ಏಳಲ್ಲ ನೆಕ್ಸ್ಟ್ ಡೇ. ನನ್ನ ಹೆಂಚಲ್ಲಿ ಏಳಲ್ಲ, ಕೆಲವು ಹೆಂಚುಗಳಲ್ಲಿ ಆಗುತ್ತೆ, ನನ್ನ ಹೆಂಚಲ್ಲಂತೂ ಏಳಲ್ಲ. ಅದಕ್ಕೋಸ್ಕರ ನಾನು ಅದರಲ್ಲಿ ಮಾಡಿಲ್ಲ ದೋಸೆ ಹೆಂಚಲ್ಲಿ. ನೋಡಿ, ಈ ಥರ ಎರಡು ಕಡೆಯೂ ಎಣ್ಣೆ ಹಾಕಿ ತಿರುವಿ ಹಾಕಿ ಬೇಯಿಸ್ಬಿಡಿ, ತುಂಬ ರುಚಿಯಾಗುತ್ತೆ. ಚಟ್ನಿ ಜೊತೆಯೂ ತಿನ್ಬೋದು, ಇಲ್ಲಾಂದರೆ ನಾವೆಲ್ಲ ಹಾಗೆ ತಿಂತೀವಿ. ಯಾಕಂದರೆ ಮಸಾಲೆ ಪರಿಮಳ ಇರುತ್ತಲ್ವ, ಈರುಳ್ಳಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದೀವಿ, ಮೆಂತ್ಯ ಸೊಪ್ಪಿಗೆ ಅದರದ್ದೇ ಆದ ಪರಿಮಳ ಇರುತ್ತೆ, ಎಲ್ಲ ಸೇರಿ ತುಂಬ ರುಚಿಯಾಗುತ್ತೆ ಇದು. ಎಷ್ಟು ಚೆನ್ನಾಗಿರುತ್ತೆ. ಎರಡು ಕಡೆಯೂ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳಿ. ಮುಚ್ಚಿ ಬೇಯಿಸಿದರೆ ಸ್ವಲ್ಪ ಬೇಗ ಆಗುತ್ತೆ, ದೋಸೆ ಥರ ಮುಚ್ಚಿ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ, ಬೇಗ ಬೇಯುತ್ತೆ ಎರಡು ಕಡೆ. ಸೊಪ್ಪಿನ ಪರಿಮಳಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಈ ಥರ ಎರಡು ಕಡೆ ತಿರುವಿ ಹಾಕಿ ಬೇಕು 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 ಸ್ವಲ್ಪ ಟೈಮ್ ತಗೊಳತ್ತೆ, ರೊಟ್ಟಿ ಆಗಿರೋದ್ರಿಂದ ತುಂಬ ಬೇಗ ಆಗಲ್ಲ. ಈ ಥರ ಎರಡು ಕಡೆಯೂ ಎಣ್ಣೆ ಹಾಕಿದ ಮೇಲೆ ಎರಡು ಕಡೆಯೂ ತಿರುವಿ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ. ನೋಡಿ ಚೆನ್ನಾಗಿ ಆದಿದೆ. ತುಂಬ ಹೈ ಫ್ಲೇಮ್ ಇಡಬೇಡಿ, ಹೈ ಫ್ಲೇಮ್ ಇಟ್ಟರೆ ಸೀದೋಗುತ್ತೆ. ಅದಕ್ಕೋಸ್ಕರ ಈ ಥರ ತಿರುವಿ ಈ ಥರ ಹಾಕ್ಕೊಳ್ಳೋದು ನೋಡಿ. ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ ಇದು. ಸೊಪ್ಪಿನ ಪರಿಮಳ ಇರುತ್ತೆ, ಮೆಂತ್ಯ ಸೊಪ್ಪಿಗೆ ಅದರದ್ದೇ ಅದೊಂದು ಪರಿಮಳ ಇದೆ, ಅದರಿಂದ ಆ ಪರಿಮಳನೂ ಬರುತ್ತೆ, ಕೊತ್ತಂಬರಿ ಸೊಪ್ಪಿನ ಪರಿಮಳನೂ ಬರುತ್ತೆ. ಬೇಕು ಅಂದರೆ ಕರಿಬೇವು ಹಾಕ್ಕೋಬೋದು ನೀವು. ಎಲ್ಲ ಸೇರಿ ಒಂದು ರುಚಿ ಬರೋದ್ರಿಂದ ಚಟ್ನಿ ಜೊತೆಯೂ ತಿನ್ಬೋದು ನೀವು, ತುಂಬ ಚೆನ್ನಾಗಿ ಆಗುತ್ತೆ. ಹಾಗೂ ತಿನ್ಬೋದು ಮಸಾಲೆ ಇರೋದ್ರಿಂದ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.